ಈಗ ಈ ಅಮೃತ ಸತ್ವದ್ದು ಕಷಾಯವನ್ನ ಮಾಡೋಣ. ಅಮೃತ ಸತ್ವ ಅಂದ್ರೆ ಅಮೃತ ಬಳ್ಳಿ, ಆ, ಗಿಲಾಯ್ ಅಂತ ಕರಿತೀವಿ ಕನ್ನಡದಲ್ಲಿ. ಅಮೃತ ಬ- ಬಳ್ಳಿ, ಗುಡುಚಿ ಅಂತ ಆಯುರ್ವೇದದಲ್ಲಿ ಸಂಸ್ಕೃತದಲ್ಲಿ ನಾವು ಹೇಳ್ತೀವಿ. ಈ ಅಮೃತ ಬಳ್ಳಿ ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಸಾಕಷ್ಟು ಜನ ಮನೆಗಳಲ್ಲಿ ಕೂಡ ಇದೆ. ಸಾಮಾನ್ಯವಾಗಿ ಅಮೃತ ಬಳ್ಳಿ ಅಂದ ತಕ್ಷಣ ಏನ್ ಮಾಡ್ತೀರಾ, ಎಲೆನ ಕಿತ್ಕೋತೀರಾ. ಎಲೆನ ಕಿತ್ಕೊಂಡು ಅದನ್ನ ಕಷಾಯ ಹಾಕೋದು, ಆ ರೀತಿ ಎಲ್ಲ ಉಪಯೋಗಿಸ್ತಾ ಇರ್ತೀರಾ. ಅದು ಒಳ್ಳೇದೇ, ಇಲ್ಲ ಅಂತಿಲ್ಲ. ಆದ್ರೆ ಅಮೃತ ಬಳ್ಳಿಯ ಮೂಲ ಸತ್ವ ಇರೋದು ಈ ಅಮೃತ ಸತ್ವದಲ್ಲಿ. ಆ ಕಾಂಡ ಇರುತ್ತಲ್ಲ, ಆ ಬೇರೆ ಏನ್ ಹೋಗಿರುತ್ತಲ್ಲ ಬಳ್ಳಿ ತರ ಬೆಳ್ದಿರೋಂತ ಕಾಂಡ, ಅದನ್ನ ಕಟ್ ಮಾಡಿ ಮೇಲ್ಗಡೆ ಲೇಯರ್ ತೆಗೆದು ಅದನ್ನ ನೀರಲ್ಲಿ ಹಾಕಿಟ್ಟಾಗ ಕೆಳಗಡೆ ಕೂತ್ಕೊಳ್ಳುತ್ತಲ್ಲ, ಅದು ಸತ್ವ. ಆ ರೀ ಇದು ನಿಮ್ಗೆ ಮನೇಲಿ ಮಾಡ್ಬೇಕಂತಾನೆ ಇಲ್ಲ, ಈ ಅಮೃತ ಸತ್ವ ರೆಡಿ ಮಾಡಿರುವಂತದ್ದು ನಿಮ್ಗೆ ಆಯುರ್ವೇದಿಕ್ ಎಲ್ಲಾ ಅಂಗಡಿಗಳಲ್ಲೂ ನಿಮ್ಗೆ ಸಿಗುತ್ತೆ. ಗಿಲಾಯ್ ಸತ್ವ ಅಂತಾರೆ, ಇಲ್ಲ ಅಮೃತ ಸತ್ವ ಅಂತಾನೆ ನಿಮ್ಗೆ ಸಿಗುತ್ತೆ. ಅದನ್ನೇ ನೀವು ತಂದು ಮಾಡ್ಕೋಬಹುದು. ಅಮೃತ ಸತ್ವದ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಅಮೃತ ಸತ್ವ, ಹರಳೆಣ್ಣೆ. ಈಗ ಇದನ್ನ ಮಾಡೋದಕ್ಕೆ ಮೊದಲು ಎರಡು ಲೋಟ ನೀರಿಗೆ ಇದು ಒಂದು ಚಮಚ ಅಷ್ಟು ಹಾಕಿ ಅದು ಒಂದ್ ಲೋಟಕ್ಕೆ ಕುದ್ದಿ ಅದು ಬರೋವರ್ಗುನು ನಾವ್ ಅದನ್ನ ಕಷಾಯ ಮಾಡೋಣ. ಈಗ ಈ ಕಷಾಯಕ್ಕೀಗ ಎರಡು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಈ ಎರಡು ಲೋಟ ನೀರಿಗೆ ಈಗ ಒಂದು ಚಮಚ ಅಷ್ಟು ಈ ಗಿಲಾಯ್ ಸತ್ವನ ನಾನು ಸೇರಿಸ್ತೀನಿ. ಈ ಗಿಲಾಯ್ ಸತ್ವ ಇದೆಯಲ್ಲ, ಈಗ ಇದು ಒಂದು ಲೋಟಕ್ಕೆ ಕುದ್ದು ಒಂದ್ ಲೋಟಕ್ಕೆ ಇಳಿದ್ಮೇಲೆ ಇದಕ್ಕೆ ಹರಳೆಣ್ಣೆನ ಹಾಕ್ಬೇಕು. ಹರಳೆಣ್ಣೆನ ಸೇರಿಸಿ ರಾತ್ರಿ ಮಲಗ್ಬೇಕಾದ್ರೆ ಕುಡಿಯೋದ್ರಿಂದ ಚರ್ಮದ ಕಾಯಿಲೆಗಳು ನಿವಾರಣೆ ಆಗುತ್ತೆ. ಈ ಅಮೃತ ಸತ್ವ ಅಂದ್ರೆ ಅಮೃತ ಬಳ್ಳಿ ಹೆಸರೇ ಹೇಳುತ್ತೆ ಅಮೃತ ಅಂತ. ಏನಕ್ಕೆ ಇದಕ್ಕೆ ಅಮೃತ ಅಂತಂದ್ರೆ, ಈಗ ಚರ್ಮದ ಕಾಯಿಲೆಗೆ ನಾನ್ ನಿಮ್ಗೆ ಹರಳೆಣ್ಣೆ ಹೇಳ್ದೆ. ಅದೇ ಈ ಆರ್ಥ್ರೈಟಿಸ್, ರುಮೆಟೆಡ್ ಆರ್ಥ್ರೈಟಿಸ್ ತೊಂದ್ರೆ ಇದ್ರೆ ಹರಳೆಣ್ಣೆ ಬದಲು ಶುಂಠಿ ಪುಡಿ ಹಾಕಿದ್ರೆ ರುಮೆಟೆಡ್ ಆರ್ಥ್ರೈಟಿಸ್ ಆಗುತ್ತೆ. ವಾತದ ತೊಂದ್ರೆ ಅಂದ್ರೆ ನರದ ನೋವು, ಮೂಳೆ ನೋವು, ರಾತ್ರಿ ನಿದ್ರೆ ಬರಲ್ಲ ಅಂತದಕ್ಕೆ ತುಪ್ಪ ಹಾಕೊಂಡ್ ಕುಡಿದ್ರೆ, ಹರಳೆಣ್ಣೆ ಬದಲು ತುಪ್ಪ ಹಾಕಿದ್ರೆ ಅದ್ರ ನಿವಾರಣೆ ಆಗುತ್ತೆ. ಇನ್ನ ಕಫದ ತೊಂದ್ರೆ, ಕಫದ ತೊಂದ್ರೆ ಅಂದ್ರೆ ಚರ್ಮದ ಕಾಯಿಲೆಗೂ ಹಾಕ್ಬೋದು, ಇಲ್ಲ ಅಂದ್ರೂ ಕೂಡ ಕೆಮ್ಮು, ನೆಗಡಿ, ಆಸ್ತಮ ಅಂತದ್ದು ಕೂಡ ಇದೇ ಆ ಈ ಅಮೃತ ಸತ್ವ ಕಷಾಯಕ್ಕೆ ಬೆಲ್ಲ ಸೇರಿಸಿ ತಗೊಳ್ಳೋದ್ರಿಂದ ಕಫದ ನಿವಾರಣೆ ಆಗುತ್ತೆ. ಅದೇ ರೀತಿ ಕಲ್ ಸಕ್ಕರೆ ಸೇರಿಸಿ ತಗೊಂಡ್ರೆ ಪಿತ್ತದ ನಿವಾರಣೆ ಆಗುತ್ತೆ. ಯಾವುದೇ ರೀತಿಯಾದಂತಹ ಕಾಯಿಲೆ ಈ ಅಮೃತ ಸತ್ವದ ಜೊತೆ ಸೇರಿಸುವಂತಹ ಇಂಗ್ರೀಡಿಯೆಂಟ್ ಒಂದೊಂದು ಚೇಂಜ್ ಮಾಡ್ತಾ ಹೋದ್ರೆ ಸಾಕು, ಇದು ಆ ಕಾಯಿಲೆನೇ ಸರಿ ಮಾಡ್ಬಿಡುತ್ತೆ. ಅಷ್ಟು ಶಕ್ತಿ ಈ ಅಮೃತ ಸತ್ವಕ್ಕೆ ಇದೆ. ಅಮೃತಾನೇ ನಮ್ಮ ದೇಹದ ಅಮೃತಾನೇ ಇದು, ಅಷ್ಟು ನಮ್ಮನ್ನ ಕಾಪಾಡುತ್ತೆ. ಸೊ ಈ ರೀತಿಯಾದಂತಹ ಅಮೃತ ಸತ್ವ ಈ ಏನಂತೀವಿ ಇಮ್ಯುನೋ ಮಾಡ್ಯುಲೇಟರ್ಸ್ ಅಂತ ಹೇಳ್ತೀವಿ. ಈ ಇಮ್ಯುನೋ ಮಾಡ್ಯುಲೇಟರ್ ಶಕ್ತಿ ಇದ್ರಲ್ಲಿದೆ. ಹಾಗಾಗಿ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಏನೇ ಇದ್ರೂ ಕೂಡ ಅದನ್ನ ಸರಿ ಮಾಡಕ್ಕೆ ಇದು ಆಗುತ್ತೆ. ಈ ರುಮಟೆಡ್ ಆರ್ಥ್ರೈಟಿಸ್, ಆಸ್ತಮಾ ಅಥವಾ ವೀಸಿಂಗ್ ಇರ್ಬೋದು, ಚರ್ಮದ ಕಾಯಿಲೆಗಳಲ್ಲಿ ಬರುವಂತಹ ಸೋರಿಯಾಸಿಸ್ ಇರ್ಬೋದು, ಪ್ರತಿಯೊಂದೂ ಆಟೋ ಇಮ್ಯೂನ್ ಡಿಸಾರ್ಡರ್ಸ್. ಸೊ ಅಂತಹ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗೆ ಖಂಡಿತ ಸ್ಟಿರಾಯ್ಡ್ಸ್ ಬೇಡ, ಇಮ್ಯುನೋ ಮಾಡ್ಯುಲೇಟರ್ ಆಗಿರುವಂತಹ ಈ ಅಮೃತ ಸತ್ವ ಸಾಕು. ಅದರ ಜೊತೆಗೆ ನೀವು ಮಾಡ್ಬೇಕಾಗಿರುವಂತಹ ಡಯಟ್, ayurveda ಮೆಡಿಸಿನ್ಸ್, ಪಂಚಕರ್ಮ ತಗೊಂಡ್ರೆ ಖಂಡಿತವಾಗ್ಲೂ ಆ ಕಾಯಿಲೆಯಿಂದ ನೀವು ದೂರ ಆಗ್ಬೋದು. ಲೈಫ್ ಟೈಮ್ ಮೆಡಿಸಿನ್ಸ್ ತಗೋಬೇಕಂತ ಖಂಡಿತವಾಗ್ಲೂ ಇಲ್ಲ.
ಈ ಅಮೃತ ಸತ್ವನ ನೀವು ನೀರ್ಗೆ ಹಾಕ್ತಿದ್ದ ಹಾಗೆ ಒಂದು ಗಂಜಿ ತರ ಫಾರ್ಮ್ ಆಗುತ್ತೆ, ಅದನ್ನ ನೀವು ಗಮನಿಸ್ಬೋದು. ಸೊ ಈ ಗಂಜಿ ತರ ಫಾರ್ಮ್ ಆಗಿ ಅದನ್ನ ನೀವು ತಿರುಗಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಅದು ತಳ ಅಂಟ್ಕೊಳ್ಳುತ್ತೆ. ಸೊ ಬಿಸಿ ಆಗ್ತಾ ಇದ್ದ ಹಾಗೆ ಕುದಿಯಕ್ ಶುರು ಆದಾಗ ತಿರುಗಿಸ್ತಾ ಹೋಗಿ, ಆ ತಿರುಗಿಸ್ತಾ ಅದು ಒಂದು ಲೋಟಕ್ಕೆ ಇಳಿದ್ಮೇಲೆ ಅದನ್ನ ನಾವು ಲೋಟಕ್ಕೆ ಬಗ್ಗಿಸ್ಕೊಂಡು ಅದಕ್ಕೆ ಒಂದ್ ಚಮಚ ಅಷ್ಟು ಹರಳೆಣ್ಣೆನ ಸೇರಿಸ್ಬೇಕು. ಇನ್ನ ಈ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆ ಸೇರಿಸ್ಬೇಕಂದ್ವಲ್ಲ, ಕ್ಯಾಸ್ಟರ್ ಆಯಿಲ್ ಯಾಕೆ ಅಂತ ಬಂದಾಗ ಅಲ್ಲಿ ಕೂಡ ಅಷ್ಟೇ ಯಾವುದೇ ರೀತಿಯಾದಂತಹ ಎಣ್ಣೆಗೆ ತೈಲಕ್ಕೆ ಕಫನ ತೆಗೆಯುವಂತ ಶಕ್ತಿ ಇದೆ. ಅದರಲ್ಲೂ ಕ್ಯಾಸ್ಟರ್ ಆಯಿಲ್ಗೆ ಇಂಟೆಸ್ಟೈನ್ ಅನ್ನ ಪೂರ್ತಿಯಾಗಿ ಕ್ಲಿಯರ್ ಮಾಡಿ ಕಫನ ತೆಗೆದಾಗ ಈ ಇಮ್ಯುನೋ ಮಾಡ್ಯುಲೇಟರ್ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅಮೃತದ ಸತ್ವದ ಗುಣ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇಂಟೆಸ್ಟೈನ್ ಕ್ಲಿಯರ್ ಆಗಿ ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಆಗಿರುವಂತಹ ಚರ್ಮದ ಕಾಯಿಲೆಗಳು ಸರಿ ಆಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಸೊ ಈಗ ಇದು ಕುದ್ದಿದೆ, ಒಂದ್ ಲೋಟಕ್ಕೆ ಇಳ್ದಿದೆ. ಇದನ್ನ ಈಗ ಬಗ್ಗಿಸ್ಕೊಳ್ಳೋಣ. ಇದಕ್ಕೀಗ ಹರಳೆಣ್ಣೆ ಒಂದು ಚಮಚ ಅಷ್ಟು ಹರಳೆಣ್ಣೆನ ಸೇರಿಸ್ಕೊಳ್ಳೋಣ. ತುಂಬಾ ಕಾನ್ಸ್ಟಿಪೇಷನ್ ಇರೋ ಅಂಥವ್ರು, ಅಂದ್ರೆ ಮೋಷನ್ ಸರಿಯಾಗಿ ಹೋಗ್ತಿಲ್ಲ ಅಥವಾ ಸರಿ ಆಗ್ದಲೇ ದಿನಕ್ಕೆ ಎರಡ್ ಮೂರ್ ಸಲ ಹೋಗ್ತಾರೆ, ಆ ರೀತಿ ಇರೋಂಥವ್ರು ಎರಡರಿಂದ ಮೂರ್ ಚಮಚವರೆಗೂ ಸೇರಿಸ್ಕೊಳ್ಳಿ. ಇದನ್ನ ರಾತ್ರಿ ತಗೊಳ್ಳೋದ್ರಿಂದ ಬೆಳಗ್ಗೆ ಎದ್ದಾಗ ನಮ್ಮ ಮೋಷನ್ ಕ್ಲಿಯರ್ ಆಗುತ್ತೆ. ಆಟೋ ಇಮ್ಯೂ ಏನ್ ಡಿಸಾರ್ಡರ್ಸ್ ಅಂತ ಇಮ್ಯುನೋ ಮಾಡ್ಯುಲೇಟರ್ ಅಂತ ಏನ್ ಹೇಳಿದೆ ಅದರ ಶಕ್ತಿ ಜಾಸ್ತಿ ಆಗಿ ನಮಗೆ ಕಾಯಿಲೆಗಳನ್ನ ಕಡಿಮೆ ಮಾಡ್ತಾ ಹೋಗೋಕೆ ಸರಿಯಾಗುತ್ತೆ. ಅದರಲ್ಲೂ ಚರ್ಮದ ಕಾಯಿಲೆನ ಪೂರ್ತಿಯಾಗಿ ರಿಲೀವ್ ಮಾಡೋದಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ.